ಅದ್ಭುತ ಶಕ್ತಿಯನ್ನು ತುಂಬಿಟ್ಟಾನ. ಒಂದು ಕಂಪ್ಯೂಟರ್ ಬಗ್ಗೆ ನಾವು ಮಾತಾಡ್ತೀವಿ, ಒಂದು ಮೈಕ್ರೋಚಿಪ್ ಬಗ್ಗೆ ನಾವು ಮಾತಾಡ್ತೀವಿ, ಮತ್ತು ಮೊಬೈಲ್ ಫೋನ್ ಬಗ್ಗೆ ನಾವು ಮಾತಾಡ್ತೀವಿ, ನಾವು ಏರೋಸ್ಪೇಸ್ ಬಗ್ಗೆ ಮಾತಾಡ್ತೀವಿ. ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ ಇದನ್ನೆಲ್ಲ ಕಂಡು ಹಿಡಿದಿದ್ದ ದೇಹನೇ ಅನ್ನುವಂಥ ಬುದ್ಧಿ ನಮಗೆಲ್ಲರೂ ಇರಬೇಕಾಗ್ತದೆ. ಇಷ್ಟ ಕೊಂಡ ಕಂಡು ಹಿಡಿಯುವಂಥ ದೇಹ ಸೃಷ್ಟಿ ಮಾಡಿರ್ಬೇಕಾದ್ರೆ ಇದನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತ ಎಷ್ಟು ಬುದ್ಧಿವಂತಿರ್ಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಳೋದ ಆಧ್ಯಾತ್ಮ. ನಾನಾ ಶಾಣೆ ಅಂತ ಹೋಗೋದಲ್ಲ ಇದು. ನನಗೆ ಗೊತ್ತಾಗಲಾರ್ದು ಇನ್ನೂ ಎಷ್ಟೋ ಈ ಜಗತ್ತಿನೊಳಗೆ ರಹಸ್ಯ ಅಡಿಕೊಂಡು ಕುಂತದ. ಎಷ್ಟು ರಹಸ್ಯ ಅದ, ಇನ್ನೂ ಹುಡುಕಾಕತ್ತಾರ, ಇನ್ನೂ ಮಾಡಾಕತ್ತಾರ. ಹೆಂಗೆ ಇರಬೇಕು, ಹೆಂಗೆ ನಾವು ತಿಳ್ಕೊಂಡಿದ್ದು ಭಾಳ ಸ್ವಲ್ಪ. ಈ ಜಗತ್ತಿನೊಳಗೆ ನಾವು ತಿಳ್ಕೊಂಡಿದ್ದು ಭಾಳ ಸ್ವಲ್ಪ, ತಿಳ್ಕೊಳ್ಬೇಕಾಗಿರುವಂಥದ್ದು ಸಿಕ್ಕಾಪಟ್ಟೆ ಅದ. ಅದಕ್ಕೆ ಕೂಡಲ ಸಂಗನ ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಇದು ದೇವರನ್ನು ಒಲಿಸೋದಕ್ಕೆ ಬಂದಿರುವಂಥ ಪ್ರಸಾದ ಕಾಯ. ಒಂದು ಕಾಯಿ ಕೆಟ್ರೆ ಕಾಯಿ ಎದಕ್ಕೂ ಬರೋದಿಲ್ಲ ಅಂತ ವಿಚಾರ ಮಾಡ್ತೀರಿ. ದೇವಸ್ಥಾನಕ್ಕೆ ಕಾಯಿ ಒಡಸಾಕ ಹೋದ್ರಿ ಅಂತಂದ್ರೆ, ದೇವಸ್ಥಾನದಾಗ ಕಾಯಿ ಒಡಿತು ಅಂತಂದ್ರೆ ಒಡೆದಿದ್ದ ಕಾಯಿ ಚಲೋ ಇದ್ರೆ ಮನೆ ತೊಗೊಂಡು ಬರ್ತೀರಿ, ಇಲ್ಲ ಅಂದ್ರೆ ಕೆಟ್ಟದ್ದಂದ್ರೆ ಏ ನಿಮಗೆ ಇರ್ಲಪ್ಪ ನಿಮಗೆ ಇರಲಿ ಅಂತ. ಇತ್ತಿತ್ತಾಗ ದೇವ್ರ ಕಾಯಿ ಒಡೆಸೋರು ಸಹಿತ ದಿವಸ ನೋಡ್ಕೊಂಡು ಕಾಯಿ ಒಡಸಾಕತ್ತಾರ. ಹಿಂದಿನ ಕಾಲದೊಳಗೆ ಅಮಾಸಿ ಹುಣ್ಣಿಮೆ ಇತ್ತಂದ್ರೆ ಪಟ್ನ ಹೊಡೆದ ಬಿಡ್ತಿದ್ರು ಅವ್ರು. ಇತ್ತಿತ್ತಾಗಿನ ಕೆಲವು ಮಂದಿ ಹೊಸ ಮಂದಿ ಮಾಡಲ್ ಭಕ್ತರು ಹುಟ್ಟ್ಯಾರಲ್ಲ, ಅವರೆಲ್ಲ ಶನಿವಾರಕ್ಕೊಮ್ಮೆ ಅಟ್ಟ ಕಾಯಿ ಹೊಡಿತಾರೆ. ಯಾಕೆ ಯಾಕಯ್ಯವ ಶನಿವಾರಕ್ಕೊಮ್ಮೆ ಯಾಕೆ ಹನುಮಪ್ಪ ಹೊಡಿತಾರಂದ್ರೆ ಐತಾರ ಮನ್ಯಾಗ ಇರ್ತಾರೆ, ಚಟ್ನಿ ಮಾಡ್ಕೊಳಕ್ ಬರ್ತೈತೆ ಅಂತದ. ಚಟ್ನಿ ಮಾಡ್ಕೊಳಕ ಕಾಯಿ ಹೊಡ್ಕೊಂಡವ್ರೇ ಹೊರತಾಗಿ ಆ ಕಾಯಿ ಹೊಡಿಯುವಂಥ ಉದ್ದೇಶ ಭಾಳ ಮಂದಿಗೆ ಗೊತ್ತಿರ್ಬೇಕಲ್ಲ. ನೋಡಿ, ಕೈಯೊಳಗೆ ಕಾಯಿ ಇರ್ತದ, ಕಾಯಿ ಒಳಗೆ ಕೊಬ್ಬರಿ ಇರ್ತದ. ಆ ಕೊಬ್ಬರಿ ಇತ್ತು ಅಂತಂದ್ರೆ ಕಾಯಿ ಕಿಮ್ಮತ್ತು ಬರ್ತದ. ಕಾಯಿ ಒಳಗೆ ಕೊಬ್ಬರಿ ಇರಬೇಕು. ಆ ಕಾಯನ್ನು ಹೊಡಿತಕ್ಕಂಥ ಇದಕ್ಕೆ ದೇಹಕ್ಕೆ ಕಾಯ ಅಂತ ಕರೀತಾರೆ. ಆ ಕಾಯಿ ಒಳಗೆ ಕೊಬ್ಬರಿ ಇದ್ದಂಗೆ ಈ ಕಾಯದೊಳಗೆ ಒಂದಿಷ್ಟು ಕಬರ್ ಇರಬೇಕು ಅಂದ್ರೆ ಮಾತ್ರ ಆ ಕಾಯಿ ಹೊಡೆದಿದ್ದು ಸಾರ್ಥಕ ಆಗ್ತದ. ಕಬರ್ ಮೀನ್ಸ್ ಜ್ಞಾನ. ಜ್ಞಾನ ಇದ್ದಿದ್ದಕ್ಕೆ ಭಾಳ ಬೆಲೆ ಐತಿ. ಜ್ಞಾನ ಇರಲಿಲ್ಲ ಅಂದ್ರೆ ಬೆಲೆ ಕೊಡಂಗಿಲ್ಲ. ಹಾಕ್ಕೊಂಡು ಬಟ್ಟೆಯಿಂದ ಬೆಲೆ ಕೊಡೋದಾಗಿದ್ರೆ ದೊಡ್ಡ ದೊಡ್ಡವ್ರ ವ್ಯಕ್ತಿಗಳು ಎಂತಿಂತ ಚಲೋ ಬಟ್ಟೆ ಹಾಕ್ಕೊಂಡು ಅಡ್ಡಾಡ್ತಾರೆ. ಹಾಗಾದ್ರೆ ಮಹಾತ್ಮ ಗಾಂಧೀಜಿಯವರು ಚಲೋ ಬಟ್ಟೆ ಹಾಕ್ಕೊಳ್ಳೇ ಇಲ್ಲ. ಅವರು ಒಂದು ಪ್ರಸಂಗ ನೋಡಿದ್ರೆ ಅಷ್ಟೇ, ಅವರು ತುಂಡು ಬಟ್ಟೆಯನ್ನು ಹಾಕ್ಕೊಂಡಿರ್ತಕ್ಕಂಥ, ಮೈ ಮೇಲೆ ಬಟ್ಟೆನೇ ಇರದಿರ್ತಕ್ಕಂಥ ಹೆಣ್ಮಗಳನ್ನು ನೋಡಿದಾಗ, ಗಣಮಗನ ನೋಡಿದಾಗ, ನನ್ನ ಭಾರತ ದೇಶದ ಜನ ಈ ಬಟ್ಟೆ ಇಲ್ಲಾರ್ದಂಗೆ ಬದುಕಾಕತ್ತಾರೆ, ನಾ ಯಾಕೆ ಶೂಟು ಬೂಟು ಹಾಕ್ಕೊಂಡು ಅಡ್ಡಾಡ್ಬೇಕು ಅಂತ ಅವ್ರು ಅವತ್ತ ಬಟ್ಟೆಯನ್ನು ಬಿಟ್ಟರು. ಒಂದು ಲಂಗೋಟಿ. ಇಡೀ ಜೀವನ ತಿರುಗಿದ್ದೀರಿ ಲಂಗೋಟಿ ಮೇಲೆ, ಇವತ್ತು ಆಸೀನರಾಗಿದ್ದೀರಿ 2000 ನೋಟಿನ ಮೇಲೆ. ತಿಳಿದೈತಿ? ಹಾಂ ಹಾಂ ಇವತ್ತು ಅವ್ರದ್ದು ಪುಣ್ಯತಿಥಿ ಏನ್ರಿ? ನೋಡ್ರಿ, ಮಹಾತ್ಮ ಗಾಂಧೀಜಿ ಅವ್ರದ್ದು ಪುಣ್ಯತಿಥಿ ಅಂತ ವಿಶೇಷ ಗೊತ್ತಲ್ಲ. ಇಡೀ ಜೀವನ ತಿರುಗಿರಿ ಲಂಗೋಟಿ ಮೇಲೆ, ಇವತ್ತು ಎದ್ರ ಮೇಲೆ ಕುಂತಾರೆ ಗಾಂಧೀಜಿ ಅವರು? ಎದ್ರ ಮೇಲೆ ಕೂತಾರಿ?
ದೇಶಕ್ಕೆ ನಮಗೆಲ್ಲರಿಗೂ ಒಬ್ಬ ತಂದಿ, ಆದ್ರೆ ಇಡೀ ದೇಶಕ್ಕೆ ರಾಷ್ಟ್ರಪಿತ ಯಾರು? ಯಾರಪ್ಪ? ಯಾವ ವ್ಯಕ್ತಿ ಈ ಜಗತ್ತನ್ನು ಬಿಟ್ಟು ಹೋದಾಗ ವಿಶ್ವಸಂಸ್ಥೆ ಒಳಗಿರ್ತಕ್ಕಂಥ ಎಲ್ಲ ಬಾವುಟಗಳನ್ನು ತಳಗಿಳಿಸಿದ್ರು. ಯಾಕೆ ಇಳಿಸಿದ್ರು ಅಂದ್ರೆ, ಕ್ರಾಂತಿಯಿಂದ ಹೊಡೆದಾಡಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ 7 ಲಕ್ಷ ಜನಗಳ ಪ್ರಾಣ ಹೋಗೈತೆ, ನಿಮ್ಗೆ ಗೊತ್ತಿರಲಿ. 7 ಲಕ್ಷ ಜನ ಪ್ರಾಣ. 33 ಕೋಟಿ ಜನ ಇತ್ತು ಬ್ರಿಟಿಷರು ಈ ದೇಶಕ್ಕೆ ಬರಬೇಕಾದ್ರೆ. 33 ಕೋಟಿ ಜನ ಇರುವಂಥ ಟೈಮ್ದೊಳಗೆ ಅವ್ರು ಕೇವಲ 10,000 ಮಂದಿ ಬಂದಾರ. ನಿಂತವ್ರು ತೂ ಅಂತ ಉಗುಳಿದ್ರು, ತೇಲಿ ಹೊಕ್ಕಿದ್ರು ಅವರು. ಆದ್ರೆ ಅವ್ರ ಒಳಗೆ ನಮ್ಮವ್ರು ಸೇರ್ಕೊಂಡಿದ್ದಕ್ಕೆ, ಅವ್ರೊಳಗೆ ನಮ್ಮವ್ರು ಸೇರ್ಕೊಂಡಿದ್ದಕ್ಕೆ ಅವ್ರು ನಮ್ಮನ್ನು ಆಳಿ ಹೋದರೆ ಹೊರತಾಗಿ ಅವ್ರು ಯಾವ ಕಾಲಕ್ಕೂ ನಮ್ಮನ್ನು ಆಳುವಂಥ ತಾಕತ್ತು ಅವ್ರು ಬರ್ತಿರ್ಲಿಲ್ಲ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಯಾವುದೇ ಒಂದು ಕೆಡಬೇಕಾದ್ರೆ ಮೊದಲು ನಮ್ಮವ್ರ ಒಳಗೊಬ್ಬರು ಸಿರ್ಬೇಕು, ಅದಕ್ಕೆ ಅಂದಾಗ ಮಾತ್ರ ಕೆಡ್ತದ, ಇಲ್ಲ ತಂದು ಕೆಡಕ್ಕಾಗೋದಿಲ್ಲ. ಯಾವಾಗ ನೋಡ್ರಿ ವಿಚಾರ ಮಾಡ್ರಿ, ಯಾವನೋ ಒಬ್ಬವ ಕೊಡ್ಲಿ ತೊಗೊಂಡು ಹೊಂಟಿದ್ದ ಹಿಂಗೆ, ಕೊಡ್ಲಿ ಹಿಡ್ಕೊಂಡು ಹೊಂಟಾಗ ಒಂದು ಗಿಡ ನೋಡ್ತಂತೆ. ಎಲ್ಲ ಗಿಡ ನೋಡಿದ ಕೂಡಲೇ ಹೆದರಾಕತ್ತು ಗಿಡ. ಕೊಡ್ಲಿ ತೊಗೊಂಡು ಬರಾಕತ್ತಾನ ಕಡಿತಾನ, ಕೊಡ್ಲಿ ತೊಗೊಂಡು ಬರಾಕತ್ತಾನ ಕಡಿತಾನ. ಸಣ್ಣ ಗಿಡ ಇದ್ದಿದ್ದು ಮಗ್ಗಲ ಗಿಡಕ್ಕೆ ಹೇಳ್ತು, ಸಣ್ಣ ಗಿಡ ಇದ್ದಿದ್ದು ಮಗ್ಗಲ ಗಿಡಕ್ಕೆ ಹೇಳ್ತು ಏನಂತ, ಕೊಡ್ಲಿ ತೊಗೊಂಡು ಹೊಂಟಾನ ಕಡ್ಯಾಕ ಬರಾಕತ್ತಾನ. ಎಲ್ಲಾರು ಹೆದರ್ಕೊಂಡು ಕುಂತಾಗ ದೊಡ್ಡ ಗಿಡ ಸಣ್ಣ ಗಿಡಕ್ಕೆ ಕೇಳ್ತಂತ, ಬರೇ ಕೊಡ್ಲಿ ತೊಗೊಂಡು ಹೊಂಟಾನು, ಅದ್ರೊಳಗೆ ನಮ್ಮವ್ ಯಾವನಾರ ಒಬ್ಬ ಅದಾನೋ. ತಿಳಿದತನ ಇಲ್ಲ ನಿಮಗೆ? ಏನು? ದೊಡ್ಡ ಗಿಡ ಸಣ್ಣ ಗಿಡಕ್ಕೆ ಕೇಳ್ತದ, ಬರೇ ಕೊಡ್ಲಿ ಹಿಡ್ಕೊಂಡು ಹೊಂಟಾನೋ ಅದ್ರಾಗ ನಮ್ಮವ ಒಬ್ಬ ಯಾವನಾರ ಅದಾನ ಅಂತಂದ್ರೆ ಮರದ ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಕೊಡ್ಲಿ ಕಾವು ಇರ್ತದಲ್ಲ, ಕಾವು ಇರ್ಲಾರ್ದರ ಬರೇ ಕೊಡ್ಲಿ ತಗೊಂಡು ಹೋದ್ರೆ ಒಂದು ಸಣ್ಣ ಕಂಟಿನ್ಯೂ ಕಡಿಯೋಕ್ಕಾಗೋದಿಲ್ಲ ಅನ್ನುವಂಥ ಸತ್ಯ ಗಿಡಕ್ಕೆ ಗೊತ್ತಿತ್ತು. ಅದು ಕಡಿಬೇಕಾದ್ರೆ ಮತ್ತೆ ಇದಕ್ಕೆಲ್ಲ ಚಪ್ಪಾಳಿ ಹೊಡಿತೀರಂದ್ರೆ ನೀವು ಕಾವಾಗಾರ ಅಂದಂಗೆ, ಹೌದಲ್ಲ? ಬೆಕ್ಕದ್ದಾಲಿ ಅಜ್ಜರ ಅದು ಕಾವು ಕುಡ್ಸತ್ತಿರ್ತಾರೆ ನಾವು ಅಂತೇಳಿ ಕಾವಿರಲ್ಲ ಕರಗಸ ತೊಗೊಂಬಂದು ಕಡಿಯವ್ರು ನಾವೆಲ್ಲ. ವಿಚಾರ ಮಾಡ್ಕೊಳ್ರಿ, ಒಬ್ಬ ಮನುಷ್ಯ ಬದುಕಬೇಕಾದ್ರೆ 9 ಗಿಡ ಬೇಕು. ಎಷ್ಟು ಬೇಕಮ್ಮ? ಉಸಿರಾಟ ಮಾಡ್ತೀವಿ, ಯಾವುದು ಪರಿಜ್ಞಾನ ಇಲ್ಲ ನಮಗಷ್ಟೇ. ನಾವೆಲ್ಲವೂ ಭಗವಂತ ನಿರ್ಮಿತವಾಗಿರುವಂಥದ್ದು, ನಿರಾಳವಾಗಿ ನಮಗೆಲ್ಲ ಸಿಗಾಕತ್ತದ. ಹಿಂಗಾಗಿ ನಮ್ಮ ಮನೆಗೆ ಬೆಳೆಸೋದಕ್ಕೆ, ನಮ್ಮ ಹೊಲ ಬೆಳೆಸೋದಕ್ಕೆ, ಮತ್ತೊಂದು ಬೆಳೆಸೋದಕ್ಕೆ ಇಷ್ಟಕ್ಕೆ ಸೀಮಿತ ಆದ್ವೇ ಹೊರತಾಗಿ ಪ್ರಕೃತಿಯನ್ನು ಬೆಳೆಸ್ಬೇಕನ್ನುವಂಥ ಪರಿಜ್ಞಾನ ಎಲ್ಲರಿಗೂ ಬರಬೇಕಲ್ಲ. ಒಬ್ಬ ಮನುಷ್ಯ ಬದುಕಬೇಕಾದ್ರೆ ಸಮರ್ಪಕವಾಗಿ ವಾಯು ಸಿಗಬೇಕಾದ್ರೆ ದಿಲ್ಲಿ ಅನ್ನುವಂಥ ಶಹರಕ್ಕೆ ಹೋದ್ರಿ ಅಂತಂದ್ರೆ ದಿಲ್ಲಿ ಅನ್ನುವಂಥ ಶಹರದೊಳಗೆ ಇವತ್ತು ಪ್ಯೂರ್ ಗಾಳಿ ಸಿಗ್ತಾ ಇಲ್ಲ. ಅಲ್ಲಿ ಪ್ಯೂರ್ ಗಾಳಿ ಶುದ್ಧವಾದ ಗಾಳಿ ಸಿಗ್ಲಾರ್ದಕ್ಕೆ ಶುದ್ಧ ಗಾಳಿ ಕೊಡುವಂಥ ಸೆಂಟರ್ ಅದಾವ. ಒಂದು ತಾಸು ಆ ಶುದ್ಧ ಗಾಳಿ ಕೊಡುವಂಥ ಸೆಂಟರ್ನೊಳಗೆ ಕುಂತು ಬರಾಕ 780 ರೂಪಾಯಿ ರೊಕ್ಕ ಐತಿ. ವಿಚಾರ ಮಾಡ್ಕೊಳ್ರಿ ನೀವು. ಇವತ್ತು ದಿಲ್ಲಿಗೆ ಬಂದೈತಂದ್ರೆ ನಾಳೆ ಹೊಳೆ ಆಲೂರಿಗೆ ಬರ್ತೈತೆ ಅನ್ನುವಂಥದ್ದು ನಿಮಗೆಲ್ಲರಿಗೂ ತಿಳುವಳಿಕೆ ಇರಬೇಕು. ಹಾಗಾದರೆ ಪರಿಸರದ ಕುಟಾಗ ಭಾಳ ಆಟ ಆಡಕ್ಕೆ ಹೋದ್ವಿ ಅಂದ್ರೆ ಯಾವಾಗ ಪರಿಸರ ನಮ್ಮನ್ನು ನಾಶ ಮಾಡ್ತದೆ ಹೇಳೋಕ್ಕಾಗೋದಿಲ್ಲ. ತನ್ನ ಜಗತ್ತ ಮಾಡ್ಕೊಂತದ. ಇದ ನಮ್ಮ ಹೊಳೆ ಆಲೂರಿನೊಳಗಿರುವಂತಹ ಈ ಹೊಳಿ ಎಷ್ಟು ಮಂದಿಗೆ ಅನಾಹುತ ಮಾಡಿಲ್ಲ ಹೇಳಿ. ನಾವು ಹಂಗೆ ಹೊತ್ತಕ್ಕೊಂತ ಒದಕ್ಕೊಂತ ಅದನ್ನು ಸಣ್ಣದು ಮಾಡ್ಕೊತ ಹೋದ್ವಿ. ಪ್ರಸಂಗ ಬಂದಾಗ ಅದು ತನ್ನ ಜಗ ತಾನು ಮತ್ತು ಹೊಳ್ಳಿ ಫಿಕ್ಸ್ ಮಾಡೇ ಹೋಗೈತೆ. ಅದು ಫಿಕ್ಸ್ ಮಾಡಿ ಹೋದ್ರೆ ನಾವು ಅರ್ಥ ಮಾಡ್ಕೋಬೇಕಲ್ಲ.
ಇದನ್ನ ಯಾಕೆ ಹೇಳಕತ್ತೀನಿ ಅಂತಂದರೆ ವಿಚಾರ ಮಾಡ್ಕೊಳ್ಬೇಕು. ಯಾವಾಗ ಮನುಷ್ಯ ಭಾರತ ದೇಶಕ್ಕೆ ಬ್ರಿಟಿಷರು ಬರಬೇಕಾದ್ರೆ 33 ಕೋಟಿ ಜನಸಂಖ್ಯೆ ಐತಿ ಭಾರತ ದೇಶದೊಳಗೆ. ಅವ್ರು ಬಂದಂಥ ಟೈಮ್ದೊಳಗೆ ಅದು ಏರ್ಕೊಂತ ಏರ್ಕೊಂತ 100 ವರ್ಷದಾಗ ಇವತ್ತೆಷ್ಟಾಗೈತೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರುವ ಒಂದು ಚೀನಾ ದೇಶವನ್ನು ಮುಂದಿಕ್ಕಿವಿ ನಾವು. ವಿಚಾರ ಮಾಡ್ಕೋಬೇಕು. ಇಂಥ ಭವ್ಯ ದೇಶದೊಳಗೆ ಅವಾಗ ಅವತ್ತು 10,000 ಮಂದಿ ಬ್ರಿಟಿಷರು ಒಳಗೆ ಬಂದರು. ನಮ್ಮೊಳಗೆ ಊರು ನಮ್ಮ ದೇಶದೊಳಗೆ ಇಡೀ ಅಖಂಡ ಭಾರತ ದೇಶ ಇರಲಿಲ್ಲ. ಸುಮಾರು 530 ಸಂಸ್ಥಾನಗಳಿದ್ವು. 530 ಸಂಸ್ಥಾನಗಳು ಕೇವಲ ನಮ್ಮ ರಾಜ್ಯವನ್ನು ಉಳಿಸ್ಕೋಬೇಕಂತ ಬಡದಾಡ್ತಿದ್ರು ಅವರು. ಆ ರಾಜ್ಯವನ್ನು ಹಾಳು ಮಾಡಬೇಕು, ನನ್ನ ರಾಜ್ಯವನ್ನು ಬೆಳೆಸ್ಕೋಬೇಕು, ಅವ್ರ ರಾಜ್ಯವನ್ನು ಕೆಡವಬೇಕು, ನಮ್ಮ ರಾಜ್ಯವನ್ನು ಉಳಿಸ್ಬೇಕು. ಇದನ್ನೆಲ್ಲ ತಿಳ್ಕೊಂಡಿರ್ತಕ್ಕಂಥ ಬ್ರಿಟಿಷರು ಅಂದ್ಕೊಂಡ್ರು, ಇವ್ರ ಕೈಯಾಗ ಕತ್ತಿ ಡಾಲ್ ಹಿಡ್ಕೊಂಡು ಇವರು ಯುದ್ಧ ಮಾಡೋರು, ಅವ್ರು ಬಂದೂಕುಗಳನ್ನು ಹಿಡ್ಕೊಂಡು ಅವರು ಯುದ್ಧ ಮಾಡೋರು. ಯಾರು ಅವ್ರೆಷ್ಟು ಶಾಣ್ಯರು ಇದ್ರಂದ್ರೆ ನಮ್ಮ ಯಾವ ವ್ಯಕ್ತಿಗಳ ಕೈಯಾಗೂ ಬಂದೂಕುಗಳನ್ನು ಕೊಟ್ಟಿದ್ದಿಲ್ಲ ಅವರು. ಕೇವಲ ಇದನ್ನು ಕೊಟ್ಟಿದ್ರು, ಏನು ಕತ್ತಿ ಕೊಟ್ಟಿದ್ರು, ಡಾಲ್ ಕೊಟ್ಟಿದ್ರು, ಬರ್ಚಿ ಕೊಟ್ಟಿದ್ರು, ಇಂಥವು ನಮ್ಮ ಸೈನಿಕರ ಕೈಯಾಗ ಕೊಟ್ಟಿದ್ರು. ಅವರೇನು 10,000 ಮಂದಿ ಬಂದಿದ್ರು, ಅವ್ರ ಕೈಯಾಗ ಮಾತ್ರ ಬಂದೂಕುಗಳನ್ನು ಇಟ್ಟಿದ್ರು. ಈ ಕಾರಣದಿಂದ ಬ್ರಿಟಿಷರು ನಮ್ಮನ್ನು ಭಾಳ ದಿವಸ ಆಳುವಂಥ ಪ್ರಯತ್ನ ಆಯ್ತು. ಅದ್ರ ಬಗ್ಗೆ ನಾ ಇಲ್ಲಿ ಹೇಳ್ತಾ ಇಲ್ಲ. ಯಾವುದೋ ಒಬ್ಬ ವ್ಯಕ್ತಿ ಕೆಡಬೇಕಾದ್ರೆ ಒಳಗೆ ನಮ್ಮೊಬ್ಬ ಇದ್ದಾಗ ಅಟ್ಟ ಕೆಡಕ್ಕೆ ಬರ್ತದ ಹೊರತಾಗಿ ಇಲ್ಲ ಅಂತಂದ್ರೆ ಕೆಡಲಿಕ್ಕೆ ಬರಂಗಿಲ್ಲ. ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ. ಇಲ್ಲಿ ಕುಂತೀವಿ ಅಂತಂದ್ರೆ ಒಂದು ದಿವಸ ನಾಶ ಹಾಕೊಂತಾನೆ ಹೊಂಟದ ಹೊಂಟದ ಅಂತಂದಾಗ ಇದು ಕೆಡಬಾರ್ದಲ್ಲ, ದೇಹ ಇದು ಕೆಡಬಾರ್ದಲ್ಲ. ಆಯುಷ್ಯ ಅನ್ನುವಂಥದ್ದು ಮುಗಿದ್ರೊಳಗನೆ ನಮ್ಮ ಗಡಿಯಾರ ಕೈಯಾಗ ಗಡಿಯಾರ ಕಟ್ಟಿರ್ತೀರಪ್ಪ. ಈಗ ಎಲ್ಲರ ಕೈಯಾಗ ನಿಮ್ಮ ಕೈಯಾಗ ಟೈಮ್ ಅದಾವಲ್ಲ, ಟೈಮ್ ಅದಾವಿಲ್ಲ ನಿಮ್ಮ ಕೈಯಾಗ ಅದಾವಲ್ಲ. ಈ ಗಡಿಯಾರದೊಳಗೆ ಒಂದು ಸೌಂಡ್ ಬರ್ತದೆ, ಏನಂತ ಬರ್ತದೆ ಹೇಳ್ರಿ? ಸುಮ್ಮನೆ ಕಿವಿ ಕೊಟ್ಟು ನೋಡ್ರಿ ನೀವು, ಟಿಕ್ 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 ಅಂತ ಬರ್ತೈತಲ್ಲ. ಈ ಸೌಂಡ್ ಬರ್ತೈತಲ್ಲ, ಆ ಸೌಂಡ್ ಏನು ಹೇಳಾಕತ್ತದ ನಮಗೆ? ಅಮ್ಮ ಏನು ಹೇಳಾಕತ್ತೈತೆ ಅಂತ ವಿಚಾರ ಮಾಡ್ರಿ ನೀವು. ಮನ್ಯಾಗ ಕುತ್ಕೊಂಡು ಎಷ್ಟು ದಿವಸ ಗಡಿಯಾರ ನೋಡಿರ್ತೀರಲ್ಲ, ಗಡಿಯಾರ ನೋಡಿದವರೆಲ್ಲ ಅನ್ಕೋಬೇಕು. ಏನು ಅನ್ಕೋಬೇಕಂದ್ರೆ ಮಾಡ್ಕೊಳ್ಬೇಕು. ಒಂದು ಭಾಳ ಮಂದಿ ಕಿಮ್ಮತ್ತಿನ ಕೊನೆ ಮಾತು ಹೇಳ್ಬಿಡ್ತೀನಿ, ಯಾವುದಿಲ್ಲ ಅದ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬೇಡಪ್ಪ. ಭಗವಂತ ನಿನಗೆ ಆದಂಥ ಒಂದು ದೊಡ್ಡ ಕೊಟ್ಟಾನ, ಬಂದವ್ರ ಮುಂದೆಲ್ಲ ಹಂಗಾಯ್ತು ಹಿಂಗಾಯ್ತು ಅಂತ ತಿಳ್ಕೊಂಡು ಕಷ್ಟನೇ ಹೇಳ್ಕೊಂತ ಕುಂದ್ರಕ್ಕೆ ಹೋಗ್ಬೇಡ. ಅದನ್ನು ಬಿಟ್ಟು ಅದಕ್ಕೆ DVG ಅವ್ರು ಮತ್ತಂತಾರೆ, ತರುಚು ಗಾಯವ ಕೆರೆದು ಹುಣ್ಣನಾಗಿಪುದು ಕಪಿಯು ಕೊರತೆಯೊಂದನು ನೀನು ಅನುದಿನವೂ ನರಳಿ ದರೆಯೆಲ್ಲವನ್ನು ಶಪಿಸಿ ನರಳುವುದು ಬಾಳೇನು ಮಂಕುತಿಮ್ಮ ಅಂತ ಅವ್ರು ಹೇಳ್ತಾರೆ. ಒಂದು ಮಂಗ ಈ ಕಡೆಯಿಂದ ಆ ಕಡೆ ಜಿಗಿಬೇಕಾದ್ರೆ ಒಂದು ಸಣ್ಣ ಗಾಯ ಆಗ್ತದೆ ಅದಕ್ಕೆ. ಆ ಗಾಯ ಆದ ಕೂಡಲೇ ಅದು ಸುಮ್ಮನೆ ಇರಂಗಿಲ್ಲ. ಅದೇ ಗಾಯವನ್ನು ಕೆರೆದು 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 ದೊಡ್ಡ ಗಾಯ ಮಾಡ್ಕೊಂಡು ಆ ಗಾಯ ಹುಣ್ಣು ಮಾಡ್ಕೊಂಡು ಹುಣ್ಣು ಆಗಿ ಆ ಗಾಯದೊಳಗನ ಆ ಕಪ್ಪಿ ಸತ್ತೇ ಹೋಗಿಬಿಡ್ತದಂತೆ. ಹೇಗೆ ಅದು ಒಂದು ಸಣ್ಣ ಗಾಯವನ್ನು ಕೆರೆದು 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 ದೊಡ್ಡ ಗಾಯ ಮಾಡ್ಕೊಂಡು ಹೆಂಗೆ ಸತ್ತು ಹೊಕ್ಕೈತಿ, ಹಂಗೆ ನೀನು ಸಹಿತ ನಿನ್ನ ಜೀವನದಾಗ ಆಗಿರುವಂಥ ಒಂದು ಸಣ್ಣ ಘಟನಾ ನೆನ್ಕೊಂಡು ಹೊಳ್ಳ ಬಳ್ಳ ಅದನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ನನಗೆ ಹಿಂಗಾತ್ರಿ, ನನಗೆ ಹಿಂಗಾತ್ರಿ, ನನ್ನ ಮಗ ನನ್ನ ಮುಂದೆ ಹೋಗಿಬಿಟ್ಟೇನ್ರಿ. ಭಾಳ ಮಂದಿ ತಮ್ಮ ಮನ್ಯಾಗ ಯಾರಾದ್ರೂ ಮಕ್ಕಳು ಸತ್ತು ಅಂದ್ರೆ ಯಾಕ್ರಿ ಯಾರ ಮಕ್ಕಳು ಕಾಣಲಿಲ್ಲ ಅಂದ್ರೆ ಭಗವಂತ ನನ್ನ ಮನೆ ಮಗನ ಬೇಕಾಗಿತ್ತನ್ರಿ ಅಂದ್ರೆ ಬೇರೆದ್ರ ಮಕ್ಕಳು ಸತ್ರ ನಡೀತೈತೆ ನಿಮ್ಗೆ?
ವಿಚಾರ ಮಾಡ್ರಿ, ಅಳ್ಬೇಕಾದ್ರೆ ಹಂಗೆ ಅಳ್ತಾರೆ. ನನ್ನ ಮಗ ಬೇಕಾಗಿದ್ನೇನ್ರಿ, ನನ್ನ ಮಗನ ಬೇಕಾಗಿದ್ನೇನ್ರಿ, ಅಲ್ಲಿ ಸ್ವಾರ್ಥ ಇಟ್ಕೊಂಡು ಅಳ್ತಾರೆ ಮಂದಿ. ನಮ್ಮ ಮನ್ಯಾಗಿನ ಮಕ್ಕಳು ಸತ್ರ ದುಃಖ ಆಕೈತಿ, ಬ್ಯಾರೆದ್ರ ಮನೆ ಸತ್ರ ಹೋದ್ರೆ ಹೋಗ್ಲಿ ಬಿಡ್ರಿ ಅಂತಾರೆ. ಹಂಗೆ ಆಗಂಗಿಲ್ಲ. ಭಗವಂತ ಕೊಟ್ಟಿರ್ತಕ್ಕಂಥ ಸ್ವಲ್ಪ ಜೀವನದೊಳಗೆ ನಿನಗೆ ಬೇಕಾದಷ್ಟು ಎಲ್ಲವನ್ನು ಕೊಟ್ಟಾನ. ನಾವೆಷ್ಟು ಖುಷಿಯಾಗಿರ್ಬೇಕು ಅಂತಂದ್ರೆ, ಎಷ್ಟೋ ಮಂದಿ ತೊಟ್ಟ್ಯಾಗ ಬಿದ್ದಿರುವಂಥ ಅನ್ನ ತೊಚ್ಚಂಗೆ ತೊಳ್ಕೊಂಡು ಉಣ್ಣವ್ರು ಅದಾರ. ಅಂಥದ್ರೊಳಗೆ ತಟ್ಟ್ಯಾಗ ನೀವು ಹೋಗಿ ಕೂತು ಕೊಡ್ಲೇನ ಬಿಸಿ ಅನ್ನ ನಿನ್ನ ತಾಟ್ನಾಗ ಬೀಳ್ತೈತೆ ಅಂದ್ರೆ ಇದಕ್ಕಿಂತ ಚಲೋ ನಿಂದು ಖುಷಿ ಬಿಟ್ಟು ಇದಕ್ಕಿಂತ ಚಲೋ ಇನ್ನೇನೈತಪ್ಪ. ಅದನ್ನು ಬಿಟ್ಟು ಥಿಂಕ್ ಬೇರೆ ಮಾಡಬಾರ್ದು, ಮಾಡಕ್ಕೆ ಹೋಗ್ಬಾರ್ದು. ಭಗವಂತ ಒಬ್ಬ ಸಾಧು ದಿವಸ ಭಗವಾನನ ನೆನೆಸಿ ಸಮುದ್ರ ದಂಡ್ಯಾಗ ಮುಳುಗ್ತಿದ್ದ. ಹಿಂಗೆ ಸಮುದ್ರ ದಂಡ್ಯಾಗ ಮುಳುಗಾವ. ಹಿಂಗೆ ಮುಳುಗಿ ಹೇಳೋದ್ರಾಗನ ಒಂದು ದೊಡ್ಡ ಬಿರುಗಾಳಿ ಗಾಳಿ ಬೀಸ್ತಿತ್ತು. ಅವನ ಹತ್ರ ಇರೋದು ಒಂದ ಲುಂಗಿತ್ತು. ಯಾರು ಕೇಳಿದ್ರೆ ಒಟ್ಟ ಕೇಳಿದ್ರೆ ನನಗೇನು ಬ್ಯಾಡ್ರಿ ಅಂತಿದ್ದವ, ಏನು ಕೊಡಕ್ಕೆ ಹೋಗ್ಬೇಡ್ರಿ ಅಂತಿದ್ದವ. ಯಾಕಂದ್ರೆ ಅವ್ನು ಭಗವಂತನ ಮೇಲೆ ಭಾಳ ಶ್ರದ್ಧೆ ಇತ್ತು. ನನಗೇನೋ ಬೇಕಾದ್ರೆ ಅವನ ಕೊಡ್ತಾನೆ, ನಾ ಯಾರ ಕಡೆನೂ ಕೈ ಒಡ್ಡಂಗಿಲ್ಲ ಅಂತ ಹಿಂಗೆ ಶ್ರದ್ಧೆ ಇಟ್ಕೊಂಡು ಬದುಕಾವ. ಯಾರ ಹತ್ರ ಕೇಳಲಾರ್ದವ ಒಂದು ದೋತ್ರವನ್ನು ಅರ್ಧ ತೊಳೆಯವ, ಇನ್ನು ಅರ್ಧ ಉಟ್ಕೊಳ್ಳವ, ಅರ್ಧ ತೊಳೆಯವ, ಅರ್ಧ ಉಟ್ಕೊಳ್ಳವ. ಹಿಂಗೆ ಮಾಡುವಂಥ ಟೈಮ್ದಾಗ ಒಂದು ದೊಡ್ಡ ಬಿರುಗಾಳಿ ಬಂದು ಇದ್ದು ದೋತಿನೂ ತೊಗೊಂಡು ಹೋಗ್ಬಿಡ್ತದೆ. ಇದ್ದು ದೋತಿನೂ ತೊಗೊಂಡು ಹೋದ ಕೂಡಲೇ ಎಲ್ಲ ಮಂದಿ ಬರೋರಲ್ಲ. ನಾವು ಹೇಳಿದ್ವಿಲ್ಲ, ದೇವ್ರಂದ್ರೆ ಅಷ್ಟು ಸರಳ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡವ. ನೋಡಲ್ಲಿ ನಿನಗೆ ಹೆಂಗೆ ಮಾಡ್ತಾನೆ ನೋಡು, ನಮ್ಮಂಥವ್ರ ನೆಟ್ ಆರಾಮಿಟ್ಟಾನ, ನೀ ದಿವಸ ಅವನ ನಂಬ್ತೀಯಪ್ಪ ಅಂಥದ್ದು ನಿನ್ನ ದೋತ್ರ ಸಹಿತ ಬಿಟ್ಟಿಲ್ಲ ಅವ, ಅವ ಯಾವ ದೇವರು ಅಂದವ. ಕೆಲವು ಮಂದಿ ಬುದ್ಧಿ ಹೇಳೋರು ಹೊರಗಡೆ ಮಂದಿ ಇರ್ತಾರೆ, ಹಿಂಗೆ ಸ್ವಲ್ಪ ಏನಾರ ಆತಂದ್ರೆ ತಲೆ ಕೆಡಿಸಿ ಕೈ ಬಿಟ್ಬಿಡ್ತಾರೆ. ಹಂಗನ ದೇವ್ರಕ್ಕಿಂತ ನಾ ದೊಡ್ಡ ಊರಾಗ ಅಂತ ಹೇಳ್ಕೊಂಡು ಅವ್ರು ರಗಡ್ ಮಂದಿ ಅದಾರ. ಮತ್ತೆ ಅವಾಗವ ಅಂದ, ಹಿಂಗ್ಯಾಕೆ ವಿಚಾರ ಮಾಡ್ತೀರಿ ನೀವು? ಅಲ್ಲೋ ದೇವರು ದೊಡ್ಡವ ಅಂತ ನಾ ಯಾಕೆ ಜೀವನ ಮಾಡಾಕತ್ತೀನಿ ಅಂದ್ರೆ ನನ್ನ ದೋತ್ರ ಓದಿದ್ದಕ್ಕೆ ನೀವು ಇಷ್ಟಕೊಂಡ ಹೇಳಾಕತ್ತಿರಲ್ಲ. ಭಗವಂತನ ಬಿರುಗಾಳಿ ಒಳಗೆ ಎಂಥ ಶಕ್ತಿ ಐತೆ ಅಂದ್ರೆ ದೊಡ್ಡ ದೊಡ್ಡ ಕಟ್ಟಡವನ್ನು ನೆಲಕ್ಕೆ ಉಳಿಸುವಂಥ ಶಕ್ತಿ ಐತಿ. ಕೇವಲ ಮೈ ಮೇಲೆ ಹಾಕ್ಕೊಂಡಿರುವಂಥ ದೋತ್ರ ಅಟ್ಟ ಹೋದಾನ, ನನ್ನ ಇನ್ನೂ ಜೀವಂತ ಇಟ್ಟಾನಲ್ಲ, ಇದಕ್ಕಿಂತ ದೊಡ್ಡ ಕರುಣ ಇನ್ನೇನು ಬೇಕು ಅಂದವ. ಒಂದೇನಾರ ಆಗಕತ್ತೈತೆ ಅಂದ್ರೆ ಒಂದಿನ ಮುಂದೆ ಏನಾರ ಆಗೋದಂತ ಐತೆ ಅಂತ ತಿಳ್ಕೊಬೇಕೆ ಹೊರತಾಗಿ ಆಗಿರುವಂಥದ್ದಕ್ಕೆ ಮರುಗಿ ಅದನ್ನು ಕೊರಗಿ ಅದರಾಗ ಸೊರಗಿ ಜೀವನ ಅಂತ್ಯ ಮಾಡ್ಕೋಬಾರ್ದು. ಹೆಚ್ಚಿನ ವಿಚಾರವನ್ನು ನಾಳೆ ದಿವಸ ನಾವು ನೀವು ಮಾತಾಡೋಣ. ನೇರವಾಗಿ ಇವತ್ತಿನ ಕಾರ್ಯಕ್ರಮವನ್ನು.